ಊರ್ ಹೊಂಟನಿ, ಮನಿ ಕಡೆ ಹುಷಾರಿ. ಹೆಂಡ್ತಿ ಒಬ್ಬಾಕೆ ಮನ್ಯಾಗ ಇರ್ತಾಳ ಏನ? ಕೆಲಸ ಮುಗಿತ್ಲೆ ಸೀದಾ ಮನಿಗೆ ಬರೋದ್ ನೋಡು. ಮತ್ತ ಆಮೇಲೆ ಆಕಿ ಒಬ್ಬಾಕೆ ಮನ್ಯಾಗ ಅದಾಳ ಬಿಡ, ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ ಆಕಿ ಮಾರಿ ಏನ್ ನೋಡೋದು ಹಂಗ ಹಿಂಗ ಅಂತ ಜಗಳ ಗಿಗಳ ಮಾಡ್ಕೊಂಡು ಎತ್ತಾಗರ ಹೋಗಿ ಒಂದೊಂದ್ ತಾಸು ಕುಂದ್ರಬೇಡ. ಏನ ಮನಿ ಕಡೆ ಲಕ್ಷ್ಯ ಇರ್ಲಿ.
ಇಲ್ಲ ಆಳವ, ಬರ್ತೇನೆ. ಕರ್ಕೊಂಡು ಹೋಗಕಿನು ಅಂದ್ರೆ ಅದನ್ನು ಕೇಳಂಗಿಲ್ಲ ನೀನು. ಮತ್ತೆ ಬಿಟ್ಟು ಬೇರೆ ಹೊಂಟಿ. ಮತ್ತೆ ನೋಡಿದ್ರೆ ಮ್ಯಾಗಿಂತವು ಮತ್ತೆ ಬೈಕೊಂತ ಬೈಕೊಂತ ತಗ. ನಂಗೇನು ಅಷ್ಟು ಜವಾಬ್ದಾರಿ ಇಲ್ಲ ಅನ್ಬೇ. ನೀಲ್ ತಗೋ, ಬರ್ತೇನೆ ಮನೆಗೆ.
ಜವಾಬ್ದಾರಿ ಇದ್ದಿದ್ಕ ಮಾಡಿದ ಕೆಲಸ ನೋಡೇನ್ ತಗೋ ನಾನು ಏನ, ಅದಕ್ಕೆ ಹೇಳಿದ್ದೆ.
ನೀವು ಮೊದಲೇ ಅಂತ ಹುಡುಗಿನ ಮದುವೆ ಮಾಡಿದ್ರೆ ನಾ ಯಾಕಿಂತದ್ದು ಮಾಡ್ತಿದ್ದೆ? ನನಗೂ ಒಂದು ಆಸೆ ಕನಸು ಎಲ್ಲ ಬಿಡು ಹೋಲ ತಗ. ಸುಮ್ಮನೆ ಯಾಕದೇ ಮಾತು ಹೊಳ್ಳ ಬಳ್ಳ ಮಾತಾಡೋದು. ಈಗ ಆತು, ಈಗೇನು ಮನೆ ಕರೆಕ್ಟ್ ಟೈಮಿಗೆ ಬರ್ಬೇಕು ಅಷ್ಟ, ಹೌದಿಲ್ಲ? ಬರ್ತೀನಿ. ಮತ್ತೇನು ಹೇಳು.
ಮತ್ತೇನಿಲ್ಲ ಬಡೆ, ಏನು ಮತ್ತೇನು ಹೇಳಂದ್ರೆ ನಾ ಏನ್ ನಿನಗೆ ಇಂಥದ್ದು ಹೋಮ್ವರ್ಕ್ ಮಾಡ್ಕೊಂಬ, ಇಂಥ ಹೋಮ್ವರ್ಕ್ ಮಾಡ್ಕೊಂಬ ಅಂತ ಹೇಳಕ ಇದೇನು ಸಾಲಿನೂ ಅಲ್ಲ, ನೀನೇನು ನಂದು ಶಿಷ್ಯನೂ ಅಲ್ಲ. ಏನು ಗಂಡ ಹೆಂಡತಿ ನಡಕ್ಕೆ ಏನಿರ್ಬೇಕು ಏನಿರಬಾರ್ದು ಎಲ್ಲ ನಿನಗೆ ಗೊತ್ತದ, ನೀ ಏನು ಸಣ್ಣವಲ್ಲ. ಚಂದಾಗಿ ಪ್ರೀತಿಯಿಂದ ಇರ್ರಿ. ಮೊನ್ನೆ ಅದೇನೋ ನೋಡ್ಬೇಕು ಎಲ್ಲ ಹೋಗ್ಬೇಕು ಅಂದ್ಲು, ಅದಕ್ಕೂ ಕರ್ಕೊಂಡು ಹೋಗಕ್ಕೆ ಒಲ್ಲೆ ಅನ್ನಕತ್ತಿದ್ದಿ. ನಾ ಬೈದ್ನಿ ಅಂತ ಕರ್ಕೊಂಡು ಹೋದಿ, ಇಲ್ಲ ಅಂದ್ರೆ ಹಿಂಗ ವಟ ವಟ ಹಚ್ಕೊಂಡು ಆಕಿನ ಎಲ್ಲಿ ಅಡ್ಡಾಡ್ಸಂಗಲ್ಲ, ನಾ ಕರ್ಕೊಂಡು ಹೋಗಂಗಲ್ಲ ಅಂತ ನಿಂತು ಬಿಡ್ತಿ. ಈ ರೀತಿ ಮಾಡಬೇಡ. ಏನು ಗಂಡ ಹೆಂಡತಿ ಏನಾದ್ರು ಫ್ರೀ ಟೈಮ್ ಸಿಕ್ತಪ್ಪ ಅಂದ್ರೆ ಹೊರಗೆ ಅಡ್ಡಾಡ್ರಿ ನಾಲ್ಕು ಮಂದ್ಯಾಗ. ಅವಾಗ ನಿನಗೂ ಒಂದಿಟ್ಟು ನಾಲ್ಕು ಮಂದ್ಯಾಗ ಅಡ್ಡಾಡಿದ್ರೆ ಖುಷಿ ಆಕತಿ. ಏನ?
ನಿನ್ನೆ ಆ ನಮ್ನೆ ಅಡ್ಡಾಡ್ಸ್ಕೊಂಬಂದೇನಿ, ಇನ್ನೂ ಅಡ್ಡಾಡ್ಬೇಕನ?
ಬ್ಯಾಡಪ್ಪ, ಇನ್ನೂ ಏನು ಅಡ್ಡಾಡಂತಲ್ಲ, ಹಿಂಗೆ ಯಾವಾಗಾರ ಟೈಮ್ ಸಿಕ್ಕಾಗ್ಬಿಟ್ಟು ಬ್ಯಾಸರ ಆಸರ ಕಳ್ಯಾಕ ಹೋಗಿ ಬರ್ರಿ. ಅಯ್ಯಯ್ಯ, ಅದನ್ನೂ ನಾವೇ ಹೇಳ್ಬೇಕಪ್ಪ ಆತಾಗ. ಏನು ಶತ್ರುಗಳಿಗೆ ಮಾಡ್ದಂಗೆ ಮಾಡ್ತೀರತ್ತಾಗ. ಒಟ್ಟ ಈ ವರ್ಷ ಮುಗಿಯೋದ್ರಾಗ ಒಂದು ಸಿಹಿ ಸುದ್ದಿ ಕೇಳ್ಬೇಕು ನಾನು ಅಷ್ಟೇ. ಮತ್ತೆ ಈಗ ಹೇಳಾಕತ್ತೀನಿ ಏನ, ಇದನ್ನ ಏನಾರ ಮಾಡ್ತೇನೆ ಅಂತ ತಿಳ್ಕೊಬೇಡ. ಸಿಹಿ ಸುದ್ದಿ ಕಿವಿಗೆ ಬೀಳ್ಬೇಕು. ಅರ್ಥ ಆತಲ್ಲ ಏನ್ ಹೇಳಾಕತ್ತೇನೆ ಅಂತೇಳಿ? ಆ
ಹ್ಞೂ ಹ್ಞೂ, ಅರ್ಥ ಆತು, ಸರಿ.
ಅಲ್ಲ, ಪುರ್ಸತ್ತಿತ್ತಂದ್ರೆ ನೀವಿಬ್ರು ಗಂಡ ಹೆಂಡತಿ ಎಲ್ಲಿ ಹೋಗೇ ಇಲ್ಲ, ಒಂಚೂರು ಯಾವ್ದಾರ ಊರಿಗೆ ಅದು ಹೋಗಿ ಬರ್ತೀರ ನೋಡ್ಲಾ. ಒಟ್ಟ ನೀವಿಬ್ರು ಎಲ್ಲಿ ಹೋಗಿಲ್ಲ, ನಾನು ಕಂಡೇನಲ್ಲ. ಅದು ಎಂತದ ಅನಿಮಲ್ ಗಿನಿಮಲ್ ಅಂತಾರಲ್ಲ, ಹಂಗೆಲ್ಲ ಹೋಗಿ ಬರ್ರಿ. ಒಂದ್ 2 ದಿನ ಸುಟ್ಟಿ ಮಾಡಿ. ಆಫೀಸ್ ಏನಪ್ಪ ಜೀವನ ಪುರಿ ಅಂತ ಇದ್ದಿದ್ದ. ಮಕ್ಳು ಮರಿ ಹೇಗಿಂದ ಹೋಗಿರಲ್ಲ, ಮಕ್ಳು ಮರಿ ಆಗ್ಲಿ ಅಂತೇಳಿ ಹೋಗುದು. ಏನು ಹೋಗಿ ಬರ್ರಲ್ಲ ಎಲ್ಲಾರ ಅಡ್ಡಾಡಕ. ಹೋಗ್ತೀರಾ ಇಲ್ಲಪ್ಪ?
ಅಯ್ಯೋ ಅಯ್ಯೋ, ಈಗ ಯಾವ ಆಫೀಸು ಸೂಟಿ ಇಲ್ಲವಾ, ಎಲ್ಲಿ ಹೋಗೋಕ್ಕಾಗಲ್ಲ. ನೀನು ಸುಮ್ಮನೆ ಸುಮ್ಮನೆ ಓಟ ಓಟ ಅನ್ಬೇಡ, ನಾ ಎಲ್ಲಿಗೂ ಹೋಗೋದಿಲ್ಲ ಅಷ್ಟೇ.
ಆಯ್ತಪ್ಪ, ನಿಮಗೆ ಹೇಳಿದ್ರೆ ಎಲ್ಲಿ ಕೇಳ್ತೀರಿ ನೋಡ್ರಿ, ತಿಳ್ದಂಗೆ ಮಾಡ್ರಿ.
ಬಸ್ ಸ್ಟ್ಯಾಂಡಿಗೆ ಬಿಡ್ತೀನಿ ಬಾರ್ವಾ, ಶರ್ಟ್ ಹಾಕೋತೇನೆ ತಡಿ.
ರೀ ನೀವೇನು ಈ ನಮ್ನಿ ಬೆನ್ನಾಗ ನಿಂತಿರ್ತೀರಿ? ಒಟ್ಟೇನೋ ಒಂದಿಟ್ಟು ಸೊಸಿ ಕೊಟ್ಟು ಮಾತಾಡ್ಬೇಕು, ಹೋಗತ್ತಾಗ.
ಅಯ್ಯೋ ದೇವ್ರೆ, ನನಗೆ ಗೊತ್ತಿಲ್ಲದ. ಮಾತಾಡ್ಕೊರಿ, ಅದೇನು ಮಾತಾಡ್ಕೊಂತೀರಿ ಮಾತಾಡ್ಕೊರಿ ತಗ. ನೀವು ಹಿಂಗ ಹೆಣ್ಮಕ್ಳು ಕೆಲಸ ಆಗ ಮಾಟ ಬಾಜು ಇಟ್ಕೋತೀರಿ, ಕೆಲಸ ಮುಗಿದ ನಡೆಯತ್ತಾಗ ನಾಯಿ ಓಡಿಸ್ದಂಗೆ ಓಡಿಸ್ಬಿಡ್ತೀರಿ.
ಅಲ್ಲ, ನನಗೆ ಹೇಳಿ ಬಿಟ್ಟು ಹೊಂಟೇನಿ. ಏನ ಗಂಡು ಮಕ್ಕಳನ್ನ ಹೆಂಗೆ ಹೊಲಸ್ಕೋಬೇಕು ಅಂತೇಳಿ ನೀ ವಿಚಾರ ಮಾಡು. ಏನ ನಾ ಎಲ್ಲ ಸೂಕ್ಷ್ಮ ಹೇಳೋಕ್ಕಾಗಲ್ಲವ, ಒಂಥರ ನಮಗೂ ನಾಚಿಗೆ ಬಂದ ಹಾಕತ್ ನೋಡು. ಅದಕ್ಕೆ ಈಗಿನ್ಯಾರು ನೀವು, ಅವಾಗೆಲ್ಲ ನಮ್ದು ಬೇರೆ ಕಾಲ, ನಿಮ್ದು ನಮಗಷ್ಟು ತಿಳುವಳಿಕೆ ಐತೆ ಅಂದ್ರೆ ನಿಮಗಿರಂಗಿಲ್ಲನ. ರುಚಿ ರುಚಿಯಾಗಿ ಅಡಿಗೆ ಮಾಡಿಕೊಡು. ಏನ ಚಂದ ಕಾಣೋಂಗೆ ತಳ್ಕೊಬಳಕಾಗಿ ಇರು. ಅವನ ಮುಂದೆ ಪ್ರೀತಿಯಿಂದ ನಾಲ್ಕು ಮಾತಾಡು. ಏನಾರ ಒಂಚೂರು ಜಗಳ ಮಾಡಿ ಸಿಟ್ಟು ಸೆಡವು ತೋರಿಸಿದ ಅಂದ್ರು ನೀ ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ. ಏನು ನೋಡಿ, ಇಡೀ ಮನ್ಯಾಗ ನೀವಿಬ್ಬರೇ ಇರ್ತೀರಿ, ಹೆಂಗಿದ್ರು ಕೇಳೋರಿಲ್ಲ ಹೇಳೋರಿಲ್ಲ. ಏನು ಹಂಗಂತೇಳಿ ಜಗಳ ಮಾಡ್ಕೊಂತ ನಿಲ್ಬೇಡ್ರಿ. ಮತ್ತೆ ಇಲ್ಲೋಡ, ಸಿಹಿ ಸುದ್ದಿ ಕೇಳ್ಬೇಕಷ್ಟೇ, ಮೊಮ್ಮಗನ್ನ ಎತ್ತಿ ಕೊಡೋದ್ರ ಬಗ್ಗೆ ವಿಚಾರ ಮಾಡು.
ಖುಷಿಯಿಂದ ಇರ್ರಿವ. ಏನ ಚಂದಾಗಿರ್ರಿ. ಮತ್ತು ಇದು ಏನದ, ಒಟ್ಟು ಗಂಡಗೆ ಹೆಂಗೆ ಇಷ್ಟ ಆಕೈತೆ ಹಂಗೆ ನಡ್ಕೊ ಹಂಗೂ ಹೇಳೇನಿ, ನಿನ್ನ ಪ್ರೀತಿಯಿಂದ ನೋಡ್ಕೊ ಅಂತೇಳಿ. ಮತ್ತು ಬರೀ ಅತ್ತಿ ನನಗಷ್ಟ ಹೇಳ್ತಾಳ ಅನ್ನಂಗೆ ಅನ್ಕೋಬೇಡ. ಈಗ ಗಂಡು ಮಕ್ಕಳಕ್ಕಿಂತ ಹೆಣ್ಣು ಮಕ್ಕಳೇ ಸಂಸಾರನ ಚಂದ ನಿಭಾಯಿಸ್ಕೊಂಡು ಹೋಗ್ಬೇಕಾದರು. ಅದಕ್ಕೆ ನಿನಗೆ ಹೇಳ್ತೇನೆ ಅಷ್ಟೇ. ಏನ ನೀ ಶಾಣೆ ಅದಿ, ತಿಳ್ಕೊಂತಿ ಏನ?
ಆಯ್ತತ್ತಿ, ಹಂಗೆ ಮಾಡ್ತೀನಿ. ಆದರೂ ನೀವು ಒಂದು 4 ದಿನ ಇಲ್ಲೇ ಇರಬೇಕಿತ್ತು. ಯಾಕೋ ಒಂಥರ ಬೇಜಾರು ನೀವು ಇಲ್ಲದೆ ಇರೋದು. ನೀವು ನನ್ನ ಬಿಟ್ಟಲ್ಲಿ ಹೊಂಟೀರಿ, ನಂಗೆ ಖರೇನ ಒಂಥರ ಅನಾಥವಾದಂಗೆ ಅನ್ಸಕತ್ತೈತಿ. ನೀವು ಇರಬೇಕಿತ್ತು.
ಅಯ್ಯ ಹುಚ್ಚುಡುಗಿ, ನಾನು ಇಲ್ಲೇ ಇದ್ನಂದ್ರೆ ಕೆಲಸ ಆಗೋದಿಲ್ಲ. ಆ ಸೂಕ್ಷ್ಮ ತಿಳ್ಕೊಂಡೆ ಹೊಂಟಿರೋದು ಮುದ್ದಾಮ. ನಾವು ಇರಂಗಿಲ್ಲ, ಹೆಂಗ್ ತಿಳಿತೈತೆ ಹಂಗೆ ಮಾತಾಡೋ. ಗಂಡನ್ ಕುಟ ತಳಕ್ ಬಳಕಾಗಿರು ಒಟ್ಟ. ಏನ ನೋಡತ್ಲೆ ಕಣ್ಣು ನಿನ್ನ ಬಿಟ್ಟು ಯಾ ಕಡೆನೂ ಹಾಯ್ ಬಾರ್ದದ. ಹಂಗ ಚಂದ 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 ಇರ್ಬೇಕು ನೀನು. ಏನ ನಾವಿಲ್ಲೇ ಇದ್ರ ನಿನಗೂ ಒಂಥರ ಮುಜುಗರ ಹಾಕಿರ್ತೈತಿ. ಏನ ಬರ್ತೀವಿ ಒಂದು 15 ದಿನ ಬಿಟ್ಟು ಮತ್ತೆ ಬರ್ತೀವಿ. ಹಾಂ, ಈಗ ಈಗ ಹೋಗಿ ಒಂದು 15 ದಿನ ಬಿಟ್ಟು ಬರ್ತೀವಿ. ಏನು ತಲೆ ಕೆಡಿಸ್ಕೋಬೇಡ ಆತಾ?
ಆತತ್ತಿಯರ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡ್ತೀನಿ.
ಬರ್ಲಾ?
ಹ್ಞೂ ಬರ್ರಿ. ಓ ಇದೇನಾ, ಯಾವಾಗ ಬಂದೆ? ಮನೆ ಕಡೆ ಇಲ್ದಂಗಾಗಿ ಮನೆ ಬಣ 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 ಅನ್ಸಕತ್ತಿತ್ತವ ಇವತ್ತಾಗ. ಅಂತೂ ಇಂತೂ ಬಂದೆ ಶಾಂತವ ಬೆಂಗಳೂರು ಬಿಟ್ಟು. ಹೆಂಗಿತ್ತವ ಪ್ಯಾಟಿ ಸವಾಸ?
ಮಸ್ತ್ ಇತ್ವೇ. ಮಗನ್ ಮನೆಗೆ ಹೋಗಿದ್ನಿ. ಮನೆಗೆ ಮಗನ್ ಮನೆ ಭಾಳ ದಿನ ಆಯ್ತು ನೋಡಿದ್ದಿಲ್ಲ. ಸ್ವಂತ ಮನೆ ಕಟ್ಸ್ಯಾನ, ದೊಡ್ಡ ಮನಿ, ಭಾರಿ ಮಸ್ತ್ ಇತ್ತು ಬಿಡ. ನೋಡಾಕ ಯಾರು ಕಣ್ ಸಾಲ್ದ ಅಂತ ಮನಿ ಕನಸ್ನ್ಯಾಗ ಕಾಣಂಗಿಲ್ಲ ಇವ. ನಾವು ಎಲ್ಲಿದಿರ್ಬೇಕು? ಏನ್ ಹಂಗ ನೆಲದ ಮ್ಯಾಗ ಅನ್ನ ಸಾರ ಹಾಕಿ ಉಣ್ಬೇಕು. ನುಣು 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 ಅಂತಾವ್ ಕಲ್ಲು. ಯವ್ವ ಜುಣಾಡ್ತಾವ ಒಂದಳತಿ. ಸಗಣಿ ಬಳಿ ಜಂಜಾಟಿಲ್ಲ ಮನಿ ಒಳಗ. ಅರ್ಬಿ ಒಗ್ಯಾಕ ಮಿಸ್ಸನ್ನು, ಬಾಂಡೆ ತಿಕ್ಕಾಕ ಮಿಸ್ಸನ್ನು. ಏನ್ ಮನಿ ಅಲ್ಲ ಬಿಡು, ಶೋರೂಮ್ ಅದು.
ಶುರು ಆಗಿಬಿಟ್ಟತೆ. ಅದೇ ನಂಗೆ ಗೊತ್ತು, ಎಲ್ಲ ಗಿರ್ಜಿ ಅಂದ್ಲು. ಕೇಳಿ ಭಾಳ ಬೇಜಾರಾತು. ನಿನ್ನ ಮಗ್ಗೇನು ಬಂತ ಹುಚ್ಚಬೇಡನಂತ ಅವಂಗ ಕಟ್ಕೊಂಡು ಹೆಂಡತಿ ಬಿಟ್ಟು ಇನ್ನೇ ಬೇಕಿ ಬೆನ್ನ ತಗೊಂಡು ಅಡ್ಡಾಡಕತ್ತಾನಂತಲ್ಲಲ್ಲಿ. ಆದ್ರ ಬಾಯಾಗ ನಾ ರೊಟ್ಟಿ ತುಂಬಲಿ. ಅಲ್ಲ, ಆ ಬಾಡ್ಯಾಗ ನೀನು ಒಂದು ಒದ್ದು ಬುದ್ಧಿ ಕಲಿಸ್ಬೇಕಿತ್ತು ಬಿಡ. ನೀನೆಲ್ಲ ಸಡ್ಲು ಬಿಟ್ಟಿಯಲ್ಲ, ಅದಕ್ಕೆ ಹಂಗೆ ಮಾಡ್ತಾನವ. ಪಾಪಿ ಹುಡುಗಿ ಗತಿ ಏನಾಗ್ಬೇಕು? ಕಡೆಗೆ ಏನಾತ್ ಬಗೆಹರಿತಾ ಇಲ್ಲ? ಇಲ್ಲ ಆದ್ರೆ ಪಂಚರ್ ಕೊಡ್ತಾರ, ಅಲ್ಲೇನು ಕೊಡ್ತಾರ? ಏನು ಕಂಪ್ಲೀಟ್ ಗಿಂಪ್ಲೀಟ್ ಆತನು? ಏನಾತು?
ಅಯ್ಯೋ ದೇವ್ರಿ, ಈ ಮುದ್ಕಿಗೆ ಯಾರು ಹೇಳಿದ್ರಪ್ಪ? ಅಯ್ಯೋ ದೇವ್ರೆ. ಯಮ್ಮ, ಅದೆಲ್ಲ ಏನಿಲ್ಲ, ಸುಮ್ಬಿಡು, ಅದೆಲ್ಲ ಏನಿಲ್ಲ. ನನ್ನ ಮಗ್ ಹೇಳೇನಿ, ಅದು ಅವ ಅಂತದೆಲ್ಲ ಏನ್ ಮಾಡಿಲ್ಲ, ಸುಳ್ಳ ಸುದ್ದಿ ಬೀತದ ಅಟ್ಟೆ.
ಹೌದಾ? ಬಿಟ್ಟ ಬಿಟ್ನಾ? ಕೈಯೇ ಬಿಟ್ನಾ? ಥೂ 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 ಥೂ. ಎಲ್ಲಿ ಮತ್ತೆ ಸೊಸಿನ ಏನು ತವ್ರ ಮನೆಗೆ ಕಳಿಸೇ ಬಂದೆ? ಏನು ಏನು ಕರ್ಕೊಂಡ್ ಬರೋರು ಅದಿರಿ? ಅಯ್ಯೋ, ಏನು ಅತ್ತಾಗಿನ ಅತ್ತಾಗ ಹೋದ್ಲ ಆಕಿನ? ಇನ್ನು ಯಾಕೆ ಬರ್ಬೇಕು ಬಿಡು ಗಂಡನ ಕೈ ಬಿಟ್ಟಿಂದ ಅಂತೇಳಿ. ಥೂ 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 ಥೂ. ಏನೀಗಿನ ಮಕ್ಕಳ ಏನವ ಆತಾಗ ಏನದೇನ ಅಂತಾರಲ್ಲ ಡಬ್ರೇಸಿ ಗಿಬ್ರೇಸಿ ಅಂತೇಳಿ, ಅದನ್ನ ಕೊಟ್ಟ ಬಿಟ್ನ ಹೆಂಗೆ? ತೂ ತೂ ತೂ. ನೀವೊಂದು ತಿಳಿಸಿ ಹೇಳ್ಬೇಕು, ಬುದ್ಧಿ ಹೇಳ್ಬೇಕು ಬಿಡ ನೀನು. ಏನತ್ತಾಗ ಅಲ್ಲ ಬಾಡೆ ಬುದ್ಧಿಯನ್ನು ಮುಕ್ಕಳಾಗಿಟ್ಟಿದ್ದ ನಾನು ಗೊತ್ತಾಗೋದಿಲ್ಲ ತೀರ. ಕಟ್ಕೊಂಡು ಏನು ತಿನ್ಬಿಟ್ಟು ಇನ್ನ ಬೇಕಿನ್ ಇದು ಮಾಡೋದಂದ್ರೆ ಥೂ, ನೀ ಏನು ಬಿಡ ಯವ್ವ ಶಾಂತವ. ಅವನ್ನ ಓದಿ ಬರ್ಸಿ ಇಷ್ಟು ದೊಡ್ಡವನ್ ಮಾಡಿ ಅಲ್ಲಿ ಕಳಿಸಿದ್ದ ತಪ್ಪಾಗೈತಿ. ಏನು ಆಚಾರ ಗೊತ್ತಿಲ್ಲ, ವಿಚಾರ ಗೊತ್ತಿಲ್ಲ ಬಾಡೆಗಳಿಗೆ.
ಅಯ್ಯೋ ಯಮ್ಮ, ಅಂತದೆಲ್ಲ ಏನೂ ಆಗಿಲ್ಲ. ನನ್ನ ಮಗ ಯಾವಕ್ಕೆ ಹಿಂದೂ ಬಿದ್ದಿಲ್ಲ. ನೀ ಸುಳ್ಳ ಏನಾರ ಬಂದು ಹೇಳ್ಬೇಡವೇ. ಆಕಿ ಗಿರ್ಜಿ ಮಾಡ್ತಾನೆ ತಡಿಕಿನ್ ಚಪ್ ಚಪ್ಪಲ್ಲಿ ಹೊಡ್ತೀನಿ ಆಕಿನ್ ಬಿಡಾಡಿನ. ಇಲ್ಲ ಸುದ್ದಿ ಊರ್ ತುಂಬಾ ಹಪ್ಸಾಳ ಏನ ಯವ್ವ, ನನ್ನ ಮಂತ್ಯಾನ್ ಮರ್ಯಾದೆ ತಗದ್ಲ ಯವ್ವ ಗಿರ್ಜಿ. ಹೊಕ್ಕಂತಡಿ ಆ ಬಿಡಾಡಿ ಕಡೆ ಹೊಕ್ಕನ್ ಮೊದಲು.
ಅಂಥದ್ದೆಲ್ಲ ಏನೂ ಇಲ್ಲ.
ಇಲ್ಲ, ನನ್ನ ಮಗ ಯಾವಕ್ಕೆ ಹಿಂದೂ ಬಿದ್ದಿಲ್ಲ.
ಅಯ್ಯಯ್ಯಯ್ಯಯ್ಯ, ಹಂಗಾರೆ ಈ ಬೆಂಡ್ಲಿ ಸುಳ್ಳು ಹೇಳಿಲ್ಲ ನನಗೆ? ನೋಡವ ಏನ್ ಮಾಡ್ತಿ, ಇಲಿ ಹೋತಂದ್ರೆ ಹುಲಿ ಹೋತಂತಾವು. ಈ ಬೆಂಡ್ಲ್ಯಾರ ಇರ್ತಾರಲ್ಲ, ಊರು ಹಾಳು ಮಾಡ್ತಾರೆ ಇವ್ರು. ಇವರು ಒಂದ್ ಮನೆಗೆ ಎರಡು ಮನೆ ಮಾಡಿ ಕೈ ಬಿಡ್ತಾರೆ ಇವ್ರು ಬೆಂಡ್ಲ್ಯಾರ ಇವ್ರು. ಆಕಿನ ಗಿರ್ಜಿನ ಚಪ್ ಚಪ್ಪಲ್ಲೇ ಹೊಡಿ ಆಕಿನ ಊರ್ ಬೆಂಡ್ಲಿನ. ಹೋಗ್ ಹೋಗಿ ಪಡಾಳ ಹರ್ಸ್ಕೊಂತ ಎಲ್ಲ ಡಡಕತ್ತಾಳ ಏನೋ ನೋಡು, ಯಾರ ಮನೆ ಕಟ್ಟಿ ಹಿಡಿದು ಕುಂತಾಳ ಏನ ಪಟ್ ಹೊಡ್ಕೊಂತ, ಮತ್ತೆ ಅವ್ರಿಗೊಂದು ಏನಾರ ಹೇಳಿರ್ತಾಳ ಏನ. ಇಡೇ ಊರು ತುಂಬ ಶಾಂತವಾ, ನಿನ್ನ ಮಗನ ಸುದ್ದಿನ ಗೊತ್ತನು? ಅಯ್ಯೋ ಅಯ್ಯೋ ಅಯ್ಯೋ, ನಿನಗೆ ಗೊತ್ತಿಲ್ಲನ? ಎಲ್ಲ ಏಸ್ ಮಂದಿ ಕೇಳ್ತಾರ ಏನೋ, ಹೋಗ್ ಹಿಂಗೆ ಹಿಂಗೆ ಸುಳ್ಳು ಹೇಳ್ತಾಳ ಏನ ಅಂತಂಗೆ ನಿನ್ ಗಂಡ ಬರ್ಲಿಲ್ಲ? ಅಲ್ಲೇ ಅದನ್ನ ಮಗನ ಕಾವಲ ಕಾಯ್ಕೊಂತ.
ಅಯ್ಯೋ ದೇವ್ರೇ, ಬಂದಾರ ಗುಡಿ ಬಾಗಲಾಗ ದೋಸ್ತರು ನಿಂತಿದ್ರ, ಅಲ್ಲೇ ಮಾತಾಡ್ಕೊಂಡ್ ನಿಂತ್ರ. ನಾ ಮನಿಗ್ ಹೊಂಟಾನಿ. ನಾವನೇ ಕಾವಲ ಕಾಯ್ಬೇಕು, ಅವೇನ್ ದನ ಎಮ್ಮೆ ಎತ್ತ ಏನಿಲ್ಲ. ನನ್ನ ಮಗ ನೆಟ್ಟಗದನ, ಸೊಸಿ ಮಗ ಇಬ್ರು ಮನ್ಯಾಗ ಅದಾರಲ್ಲೇ ಬೆಂಗಳೂರ್ ಮನ್ಯಾಗ. ನಾನ್ ಮನಿಗ್ ಬಂದಿದ್ದಟ್ಟೆ ಮಾಡ್ತಂತಡೇಕಿನ ಗಿರ್ಜಿನಕಿನ ಊರ್ ಬೆಂಡ್ಲಿನ ಆಕಿ ಪಾರಕ್ನ ಹಬ್ಸಿರ್ಬೇಕು ಇದನ್ನ.
ಸಮಾಧಾನ ಸಮಾಧಾನ, ಮತ್ತ ಬಾಳ ಮನ್ಸಿಗೆ ತ್ರಾಸ್ ಮಾಡ್ಕೋಬೇಡ. ಹಂಗ ತ್ರಾಸ್ ಮಾಡ್ಕೊಂಡ್ರ ಲವ್ BP ಆಕತ್ತಂತ.
ಚಂಪಾಕಲಿ, ಏ ಚಂಪಾಕಲಿ,
ಅತ್ತಿ ಅತ್ತಿ ನಮ್ಮತ್ತಿ ಈಗ ಬಂದೆನ ನಮ್ಮತ್ತಿ, ಅತ್ತಿ ಅತ್ತಿ ನಮ್ಮತ್ತಿ ಈಗ ಬಂದೆನ ನಮ್ಮತ್ತಿ, ಮಾವಾರ್ ಬರ್ಲಿಲ್ಲೇನತ್ತಿ, ಕತ್ರಿನ ಅಲ್ಲೇ ಉಳದ್ಲತ್ತಿ, ಇಬ್ರು ಚಂದದಾರೇನತ್ತಿ.
ಏಯ್ ಹಾಡಿದೆ ಅಂದ್ರೆ ಚಪ್ಪಲ್ ತಗೊಂಡೆ ನಿನಗೆ ಹಂಗ ಅಲ್ಲ, ತಲೆ ಹಿಡ್ಸಾಕ ನಂದ. ಆಕಿನ್ ಕರಿ, ಆಕಿನ್ ಚಂಪಾಕಲಿನ.
ಅತ್ತಿ ಅತ್ತಿ ಸಿಟ್ಟ ಬಿಡತ್ತಿ, ಕರಿತೀನಿ ತಡಿ. ಆಕಿನ ಬೇಷ ತುಡ್ರತ್ತಿ.
ತುಡ್ರದಲ್ಲ, ಕರಿನ ಹೇಳ್ತೇನೆ ಇವತ್ತಕ್ಕಿದ.
ಅತ್ತೇರ ತಪ್ಪಾತ್ರೇನ ಬೇಕಂತ ಹೇಳಲಿಲ್ಲ, ಫೋನ್ನೇ ಮಾತಾಡೋತ್ನೆ ಬಂದ್ರ ಏನು ಅಂದ್ರ ಅದಕ್ಕೆ ಹಿಂಗ ಹಿಂಗ ಅಂದೆ ಅಷ್ಟೇ.
ಅಲ್ಲ ಬೆಂಡ್ಲಿ, ಹಿಂಗ ಮಾಡ್ಯಾನ್ ಕತ್ರಿ ನನ್ ಗಂಡ, ಹಿಂಗ್ ಮಾಡ್ಯಾನ್ ಕತ್ರಿ ನನ್ ಗಂಡ ಅಂತ ಎಲ್ಲ ಹೇಳ್ಕೊಂಬಂದಿಯಲ್ಲ. ನಿನ್ನ ಗಂಡನ ಹಿಂಗ್ ಮಾಡಿದ್ರೆ ಹಿಂಗ್ ಮರ್ಯಾದೆ ತೆಗಿತಿದ್ದೇನು ಊರಾಗ ನೀನು? ನಿನ್ನ ಗಂಡ ಆದ್ರ ಒಂಥರ, ಅವ್ರಿಗೆ ಅಕ್ಕಿ ಗಂಡ ಆದ್ರ ಒಂಥರನ? ವಾರ್ಗಿತ್ಯರಾಗಿ ನೀವ ನಿಮ್ ನಿಮ್ ಮನಿ ಗುಟ್ಟನ ಹಿಂಗ್ ಬಿಟ್ಟು ಕೊಡ್ತಿರಲ್ಲ, ಅದ್ ನಿಮಗರ ಸರಿ ಅನಸ್ತತೇನ? ಯಾವಾಗ್ಲೂ ಸಂಸಾರದ ಗುಟ್ಟು ವ್ಯಾಧಿ ರಟ್ ಅಂತಾರ, ಅದನ್ನ ಬಚ್ಚಿಟ್ಕೊಳಕ್ ನೋಡ್ರಿ, ನಾಲ್ಕು ಮಂದಿ ಮುಂದೆ ಹರ್ಲಿ ಮಾಡಕ್ ನೋಡ್ಬೇಡ್ರಿ. ಆ ಬೆಂಡ್ಲೇರಿದ್ರಿಗೆ ಹೋಗಿ ಎಳೆಯಲ್ಲ ಆಡಿಬಿಟ್ಟಿ ಅಕ್ ಸುಮ್ನೆ ಇರ್ತಾರನ? ಇಡೇ ಊರ್ ತುಂಬಾ ಟಾಮ್ ಟಾಮ್ ಮಾಡಂಗಿಲ್ಲ ಅವ್ರ. ಆ ಸಗಣಿ ತಿನ್ನಕ್ಕೆ ಕೇಳಿದ್ರೆ ಏನ್ರ ಒಂದ್ ಸಂದೇಶ ಕೊಡಕ್ ಬರ್ತಿತ್ತಿಲ್ಲ? ಇಷ್ಟಕ್ಕೂ ಅವ್ರು ಕೇಳಿದಾಗ ನೀ ಹೇಳಬೇಕಂತ ಸತ್ಯ ಹರಿಶ್ಚಂದ್ರ ತುಂಡು ನೀನು ಪಾಪ ಸುಳ್ಳು ಹೇಳಂಗಲ್ಲಿಕ್ಕಿ ಅಡಿಬಿಟ್ಟಿ. ಆ ಈ ಊರ್ ತುಂಬಾ ಬರಾಕತ್ತೇನಿ, ಅಡ್ಡದಾರಿ ಅಡ್ಡಗಚ್ಚಿ ಅಡ್ಡಗಚ್ಚಿ ಕೇಳ್ತಾರ ನನಗಂದ್ರ ವಿಚಾರ ಮಾಡಿ ನೀನ್ ಎಟ್ ಆಡ್ಕೊಂಡು ನಕ್ಕಿರ್ಬೇಕು. ಆ ಕತ್ತಿನಾಗಿ ವಿಚಾರ ಗೊತ್ತಾದ್ರೆ ಎಷ್ಟು ಮನ್ಸಿಗೆ ನೋವು ಮಾಡ್ಕೊತಾ ಗೊತ್ತೈತೆ ನಿನಗ? ಊರ್ ಬೆಂಡ್ಲಿ ಏನ್ ಮಾಡಿದ್ಲಕ್ ನಿನಗಂತದ? ಅಕ್ಕ ಅಕ್ಕ ಅಂತ ಎಂತ ಜೀವ ಮಾತಾಡ್ತಾಳ, ಇಂಥದ್ ಕುತ್ತಿಗೆ ಕೊಯ್ತೀರ ನೀವು? ಈ ನಮ್ನಿ ನೀವು ಒಂದು ವಿಚಾರ ಮುಚ್ಚಿಟ್ಕೊಳ್ಳೋದಿಲ್ಲ ಅಂದ್ರೆ ನೀವು ನಾಳೆ ಇನ್ನೇನ್ ಮಾಡಕ್ಕಿಲ್ಲ ನೀವು. ನೀವು ಮನೆ ಸಸ್ತ್ಯಾರ ನೀವು? ಏ ಅಯ್ಯಯ್ಯಯ್ಯ, ಇದು ಮಾಯಿಗಳು.
ತಪ್ಪಾಗತ್ರಿ ಅತ್ತಿಯರ, ನಾ ಇನ್ನೊಮ್ಮೆ ಯಾವತ್ತೂ ಏನೂ ಹೇಳಂಗಿಲ್ಲ.
ಇದರಿಂದ ನಿಮ್ಮ ಅತ್ತಿ ಮಾವನ ಮರ್ಯಾದೆ ಹೊಕ್ಕತ್ತೆ ಅನ್ನೋದರ ವಿಚಾರ ಮಾಡೋದು ಬೇಡ ನೀನು. ಆ ಚಂದ ಕೇಳಿದ್ನೆ ನೀನು ಮಂದಿ ಮುಂದೆ ಬಾಯ್ ಬಿಡ್ಬೇಡ ಅಂತೇಳಿ. ಮತ್ತೆ ಇದನ್ನೆಲ್ಲ ಹೇಳ್ಕೊಂಡ್ ಬರ್ತೀಯ ಅಂದ್ರೆ ಹೋಗಂಗಾರ ಒಂದ್ ಡಂಗ್ರ ಸಾರ್ಸ್ ಹೋಗು, ಇಲ್ಲ ಪೇಪರ್ನ ಕೊಡು, ಟಿಬ್ಯಾಗ ಹಾಕ್ಸೋಗು. ಯಾರು ಮಾಡ್ಲಾರ್ದಂತ ಕೆಲಸ ಮಾಡ್ಯಾನ ನನ್ನ ಮಗ? ಆ ಗಂಡ ಸಮ ಇವ್ರಾಗ ಎಷ್ಟು ಮಂದಿ ಹೆಂಗಸರು ಅಂತ ಕೆಲಸ ಮಾಡಿರಂಗಿಲ್ಲ, ಕೆಲವೊಬ್ರು ಮುಚ್ಚಿ ಹೋಗಿರ್ತ ತಟ್ಟೆ. ನಿಮ್ಮಪ್ಪ ಏನ್ ಚಾಚಾ ಅನ್ನ? ನಿಮ್ಮಪ್ಪನ ವಿಚಾರ ನಂಗೆ ಗೊತ್ತಿಲ್ಲ. ಇದನ್ನು ನಮ್ಮ ಮುಂದೆ ಹಂಗ ಹೇಳಿದ್ದೇನೆ, ಹೆಂಗ್ ಮುಚ್ಚಿಟ್ಕೊಂಡಿದ್ದಿ ನೋಡು ಗಪ್ಚಿಪ್. ಆಮೇಲೆ ನಮ್ಗ ಗೊತ್ತಾಗಿದ್ದೆ.